ಇಂದು ನಾನು ಕ್ಯಾನ್ಸರ್ ಚಿಕಿತ್ಸಾ ಕ್ಷೇತ್ರದಲ್ಲಿ ಸಂಭವಿಸುತ್ತಿರುವ ಏಕಾಏಕಿ ಮಹತ್ವದ ಅಭಿವೃದ್ಧಿಯೊಂದನ್ನು ವಿವರಿಸಬೇಕು. ಬ್ರಿಟನ್ನ ನ್ಯಾಷನಲ್ ಹೆಲ್ತ್ ಸರ್ವಿಸ್ ಈಗ ಕ್ರಾಂತಿಕಾರಿ ಎನ್ನುತ್ತಿರುವ ಲಿಕ್ವಿಡ್ ಬಯಾಪ್ಸಿ ರಕ್ತ ಪರೀಕ್ಷೆಗಳನ್ನು ಪ್ರಾರಂಭಿಸಿದೆ. ಈ ಪರೀಕ್ಷೆಗಳು ರಕ್ತದಲ್ಲಿ ಬಹಳ ಚಿಕ್ಕ ಪ್ರಮಾಣದ ಟ್ಯೂಮರ್ ಡಿಎನ್ಎ ಅಂಶಗಳನ್ನು ಪತ್ತೆಹಚ್ಚುವುದರ ಮೂಲಕ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ನೂತನ ಮಾರ್ಗದರ್ಶನ ನೀಡುತ್ತಿವೆ. ಶ್ವಾಸಕೋಶ ಮತ್ತು ಸ್ತನ ಕ್ಯಾನ್ಸರ್ ಮೇಲೆ ವಿಶೇಷ ಗಮನ ಹರಿಸಲಾಗಿದೆ. ಇವು ಅತ್ಯಂತ ಸಾಮಾನ್ಯ ಕ್ಯಾನ್ಸರ್ಗಳಲ್ಲೊಂದು. ಈ ಪರೀಕ್ಷೆಗಳ ಮೂಲಕ ಪ್ರತಿಯೊಬ್ಬ ರೋಗಿಯ ಟ್ಯೂಮರ್ನ ಅಣುಶಾಸ್ತ್ರೀಯ ಮಾಹಿತಿ ಆಧರಿಸಿ ಚಿಕಿತ್ಸೆಯನ್ನು ಹೊಂದಿಕೊಳ್ಳಲು ಸಾಧ್ಯವಾಗುತ್ತಿದ್ದು, ಇದು ವೈದ್ಯಕೀಯ ಕ್ಷೇತ್ರದಲ್ಲಿ ಸ್ಪಷ್ಟವಾದ ತಂತ್ರಜ್ಞಾನದ ತಿರುವು ನೀಡುತ್ತಿದೆ. ಈ ಕ್ರಮದಿಂದ ಅನೇಕ ಜೀವಗಳನ್ನು ಉಳಿಸಬಹುದಾಗಿದೆ. ಪರೀಕ್ಷೆ ದೃಷ್ಟಿಕೋನವೆಂದು ಘೋಷಿಸಿದ್ದು, ಶ್ವಾಸಕೋಶ ಕ್ಯಾನ್ಸರ್ ಪತ್ತೆಗೆ ಇ ಸಿಟಿ ಡಿಎನ್ಎ ರಕ್ತ ಪರೀಕ್ಷೆಯನ್ನು ಟಿಶ್ಯೂ ಬಯಾಪ್ಸಿಯೊಂದಿಗೆ ಅಥವಾ ಮುಂಚೆಯೇ ಬಳಸುತ್ತಿದೆ. ಶ್ವಾಸಕೋಶ ಕ್ಯಾನ್ಸರ್ ಇಂಗ್ಲೆಂಡ್ನಲ್ಲಿ ವರ್ಷಕ್ಕೆ ಮೂವತ್ನಾಲ್ಕಕ್ಕಿಂತ ಹೆಚ್ಚು ಪ್ರಕರಣಗಳೊಂದಿಗೆ ಗಂಭೀರ ಸಮಸ್ಯೆಯಾಗಿದ್ದು, ಮ್ಯೂಟೇಷನ್ ಪತ್ತೆ ಶೀಘ್ರವಾಗುವುದು ಸಮರ್ಪಕ ಔಷಧ ಚಿಕಿತ್ಸೆಗೆ ಅತ್ಯಂತ ಅವಶ್ಯಕ. ಸ್ತನ ಕ್ಯಾನ್ಸರ್ನಲ್ಲೂ ನ್ಯಾಷನಲ್ ಹೆಲ್ತ್ ಸರ್ವಿಸ್ ಪ್ರತಿ ವರ್ಷ ಸುಮಾರು ಐದು ಸಾವಿರ ಮಹಿಳೆಯರಿಗೆ ಲಿಕ್ವಿಡ್ ಬಯಾಪ್ಸಿಗಳನ್ನು ನೀಡುತ್ತಿದೆ, ವಿಶೇಷವಾಗಿ ಔಷಧ ಚಿಕಿತ್ಸೆಗೆ ಪ್ರತಿಕ್ರಿಯೆ ನೀಡದ ಸ್ತನ ಕ್ಯಾನ್ಸರ್ ಹೊಂದಿರುವವರಿಗೆ. ಈ ಪರೀಕ್ಷೆಗಳು ಎಸ್ಒ ಒಂದು ಮುಂತಾದ ಪ್ರಮುಖ ಮ್ಯೂಟೇಷನ್ಗಳನ್ನು ಪತ್ತೆಹಚ್ಚುತ್ತವೆ. ಇವು ಹೊಸ ಔಷಧಗಳಿಗೆ ಅರ್ಹತೆ ನೀಡಬಹುದು ಅಥವಾ ಕೆಲವು ಔಷಧಗಳನ್ನು ಅಸಮರ್ಥಗೊಳಿಸಬಹುದು. ಈ ಎಸ್ಒ ಒಂದು ಮ್ಯೂಟೇಷನ್ಗಳು ಇತ್ತೀಚಿನ ಔಷಧಗಳಾದ ಎಲೆಕ್ಸ್ಟ್ರಾಂತ್ ಅಥವಾ ಫುಲ್ವೆಸ್ಟ್ರಾಂತ್ನಂತಹ ಹೊಸ ಚಿಕಿತ್ಸೆಯ ಆಯ್ಕೆಗೆ ದಾರಿ ಮಾಡಿಕೊಡುತ್ತವೆ. ಇದರ ಜೊತೆಗೆ ನ್ಯಾಷನಲ್ ಹೆಲ್ತ್ ಸರ್ವಿಸ್ ವಿಶ್ವದೊಡ್ಡ ಬಹು ಕ್ಯಾನ್ಸರ್ ರಕ್ತ ಪರೀಕ್ಷಾ ಅಧ್ಯಯನವಾದ National Health Service Galleri trial ಅನ್ನು ಅಮೆರಿಕದ GRAIL ಕಂಪನಿಯ ಜೊತೆಗೆ ನಡೆಸುತ್ತಿದೆ. ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಪ್ರಾರಂಭವಾದ ಈ ಟ್ರಯಲ್ನಲ್ಲಿ ಲಕ್ಷಕ್ಕೂ ಹೆಚ್ಚು ಆರೋಗ್ಯಯುತ ಸನ್ನಿವೇಶರಹಿತ ವ್ಯಕ್ತಿಗಳನ್ನು ಸೇರಿಸಿಕೊಂಡು ಐವತ್ತಕ್ಕಿಂತ ಹೆಚ್ಚು ಕ್ಯಾನ್ಸರ್ ಪ್ರಕಾರಗಳನ್ನು ಆರಂಭದ ಹಂತದಲ್ಲಿಯೇ ಪತ್ತೆ ಮಾಡಲು ಪ್ರಯತ್ನಿಸಲಾಗುತ್ತಿದೆ. ಎರಡು ಸಾವಿರ ಇಪ್ಪತ್ತಾರರ ಅಂತಿಮ ಫಲಿತಾಂಶದ ನ್ಯಾಷನಲ್ ಹೆಲ್ತ್ ಸರ್ವಿಸ್ ನೋಡುತ್ತಿದೆ, ಏಕೆಂದರೆ ಎರಡ್ ಸಾವಿರ ಇಪ್ಪತ್ಮೂರು ಮತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರ ಮಧ್ಯಂತರ ಡೇಟಾ ತಕ್ಷಣದ ನೇಷನ್ ವೈಡ್ ರೋಲ್ ಔಟ್ಗೆ ತಕ್ಕಷ್ಟು ಖಾತರಿಕರವಾಗಿರಲಿಲ್ಲ. ಆದರೂ ನ್ಯಾಷನಲಿ ಹೆಲ್ತ್ ಸರ್ವಿಸ್ ಪೌಂಡ್ ನೂರ ಐವತ್ತು ಮಿಲಿಯನ್ ಮೌಲ್ಯದ ಸಂಶೋಧನೆಗೆ ಹೂಡಿಕೆಯನ್ನು ಮಾಡುತ್ತಿದೆ. ಈ ಟ್ರಯಲ್ಗಳ ಫಲಿತಾಂಶಗಳು ತುಂಬಾ ಪ್ರಭಾವಶೀಲವಾಗಿವೆ. ಉದಾಹರಣೆಗೆ, ಶ್ವಾಸಕೋಶ ಕ್ಯಾನ್ಸರ್ಗಾಗಿ ಲಿಕ್ವಿಡ್ ಬಯಾಪ್ಸಿ ಪಡೆದ ರೋಗಿಗಳು ಟಿಶ್ಯೂ ಬಯಾಪ್ಸಿಯ ಫಲಿತಾಂಶ ನಿರೀಕ್ಷಿಸುವವರಿಗಿಂತ ಸರಾಸರಿ ಹದಿನಾರು ದಿನಗಳು ಬೇಗ ಔಷಧ ತೀರ್ಮಾನಗಳನ್ನು ತೆಗೆದುಕೊಂಡರು. ನ್ಯಾಷನಲ್ ಹೆಲ್ತ್ ಸರ್ವಿಸ್ ಜೀನೋಮಿಕ್ ಲ್ಯಾಬ್ಗಳಲ್ಲಿ ಈ ಪರೀಕ್ಷೆ ಸುಮಾರು ಹದಿನಾಲ್ಕು ದಿನಗಳಲ್ಲಿ ಪೂರ್ಣಗೊಳ್ಳುತ್ತದೆ. ವೇಗವೇ ಇಲ್ಲಿ ಜೀವ ಉಳಿಸುವ ಅಸ್ತ್ರವಾಗಿದೆ. Professor Peter Johnson, National Health Service England cancer ನಿರ್ದೇಶಕರು ಹೇಳುವಂತೆ, ಈ ತ್ವರಿತ ಫಲಿತಾಂಶಗಳು ರೋಗಿಗಳಿಗೆ ತಾವು ಹೊಂದಿರುವ ಕ್ಯಾನ್ಸರ್ನಿಗೆ ಯೋಗ್ಯವಾದ ಔಷಧಿಗಳನ್ನು ತಕ್ಷಣ ನೀಡಲು ನೆರವಾಗುತ್ತವೆ.
ವೈಯಕ್ತಿಕ ಉದಾಹರಣೆ: ಮೂವತ್ಮೂರು ವರ್ಷದ ಮಹಿಳೆಗೆ ಸ್ಟೇಜ್ ನಾಲ್ಕು ಶ್ವಾಸಕೋಶ ಕ್ಯಾನ್ಸರ್ ತಿರುವು ಬಂದಿದೆ. ಲಿಕ್ವಿಡ್ ಬಯಾಪ್ಸಿ ಮೂಲಕ ಆಲ್ಕ್ ಜೀನ್ ಫ್ಯೂಷನ್ ಹಾಗೂ ಟಿಪ್ ಐವತ್ಮೂರು ಮ್ಯೂಟೇಷನ್ ಪತ್ತೆಹಚ್ಚಿ ವೈದ್ಯರು ಅವಳಿಗೆ ಬ್ರಿಗಟಿನಿಬ್ ಎಂಬ ಟಾರ್ಗೆಟೆಡ್ ಔಷಧಿಯನ್ನು ನೀಡಿದರು. ಇದು ದ ಕೆಮೊಥೆರಪಿಗೆ ಬದಲಿಕೆಯಾಯಿತು. ಸ್ತನ ಕ್ಯಾನ್ಸರ್ನಲ್ಲಿ ಒಂದು ಮ್ಯೂಟೇಷನ್ ಕಂಡುಬಂದಾಗ ತಕ್ಷಣವೇ ಹೊಸ ಔಷಧಗಳಿಗೆ ಬದಲಾವಣೆ ಮಾಡಬಹುದು. ಇದು ಹಾರ್ಮೋನ್ ಥೆರಪಿಗೆ ಪ್ರತಿಕ್ರಿಯೆ ಇಲ್ಲದಾಗ ಬಹುಮುಖ್ಯ. ಇನ್ನೊಂದು ದೊಡ್ಡ ಲಾಭ ಎಂದರೆ ಶಸ್ತ್ರಚಿಕಿತ್ಸಾ ಮಟ್ಟದ ಬಯಾಪ್ಸಿಗಳನ್ನು ಬಹುತೇಕ ತಪ್ಪಿಸಬಹುದಾಗಿದೆ. ಶಂಕಾಸ್ಪದ ಸ್ಕ್ಯಾನ್ ಆದ ನಂತರ ಸರಳ ರಕ್ತ ಪರೀಕ್ಷೆಯ ಮೂಲಕ ಬಹುಪಾಲು ಮಾಹಿತಿಯನ್ನು ಪಡೆಯಬಹುದಾಗಿದೆ. ಈ ಪ್ರಕಾರ ಮೋರ್ ಟಾರ್ಗೆಟೆಡ್ ಮತ್ತು ಕಿಂಡರ್ ಕೇರ್ ಎಂಬ ಹೆಸರಿನಲ್ಲಿ ಹೆಚ್ಚು ಪರಿಣಾಮಕಾರಿಯಾದ ಮತ್ತು ರೋಗಿಯ ಜೀವನಮಟ್ಟ ಉತ್ತಮಗೊಳಿಸುವ ಚಿಕಿತ್ಸೆ ನೀಡಲಾಗುತ್ತಿದೆ. ಲಂಗ್ ಕ್ಯಾನ್ಸರ್ನಂತಹ ಉಗ್ರ ಕ್ಯಾನ್ಸರ್ಗಳಲ್ಲಿ ಈ ಸ್ಪಷ್ಟತೆಯು ಜೀವಮಾನ ವೃದ್ಧಿಗೆ ಸಹಕಾರಿಯಾಗಲಿದೆ. ಲಿಕ್ವಿಡ್ ಬಯಾಪ್ಸಿಗಳ ಆರ್ಥಿಕ ಪ್ರಯೋಜನಗಳು ಸ್ಪಷ್ಟವಾಗಿದೆ. ಉದಾಹರಣೆಗೆ, ಶ್ವಾಸಕೋಶ ಪೈಲಟ್ನಲ್ಲಿ ಅದರಿಂದ ನ್ಯಾಷನಲ್ ಹೆಲ್ತ್ ಸರ್ವಿಸ್ ವರ್ಷಕ್ಕೆ ಹನ್ನೊಂದು ಪೌಂಡ್ ಮಿಲಿಯನ್ ಉಳಿಸಬಹುದೆಂದು ಅಂದಾಜಿಸಲಾಗಿದೆ. ವಿಸ್ತೃತ ಪರಿಣಾಮ: ಲಿಕ್ವಿಡ್ ಬಯಾಪ್ಸಿ ಎಂದರೆ ನಾವೆಂದೂ ಊಹಿಸದ ರೀತಿಯಲ್ಲಿ ಕ್ಯಾನ್ಸರ್ ಕಾಳಜಿಯಲ್ಲಿ ನವೀಕರಣವಾಗಿದೆ. National Health Service Galleri trial ಮೂಲಕ ಶ್ವಾಸಕೋಶ, ಸ್ತನ, ಪ್ಯಾಂಕ್ರಿಯಾಟ್ ಮುಂತಾದ ಕ್ಯಾನ್ಸರ್ಗಳನ್ನು ಮೊದಲ ಹಂತದಲ್ಲಿಯೇ ಪತ್ತೆಹಚ್ಚಬಹುದು. ಎರಡು ಸಾವಿರ ಇಪ್ಪತ್ತೈದರ ಅಧ್ಯಯನದ ಪ್ರಕಾರ ಕೋಲನ್ ಕ್ಯಾನ್ಸರ್ನಲ್ಲಿ ಸಿಟಿ ಡಿಎನ್ಎ ಪರೀಕ್ಷೆ ಆರೂವರೆ ತಿಂಗಳ ಮೊದಲೇ ಮರುಕಳಿಸುವಿಕೆ ಪತ್ತೆ ಮಾಡಿತು. ಕೆಲವೊಮ್ಮೆ ಒಂದು ವರ್ಷ ಮುಂಚೆಯೂ. ಇದು ಶಸ್ತ್ರಚಿಕಿತ್ಸೆಯಿಂದಲೇ ರೋಗ ನಿವಾರಣೆಗೆ ಅವಕಾಶ ಕೊಡಬಹುದು. ಇದರ ಜೊತೆಗೆ ಹಲವಾರು ಶಸ್ತ್ರಚಿಕಿತ್ಸೆಗಳ ಅವಶ್ಯಕತೆ ತಗ್ಗುತ್ತದೆ. ರೋಗಿಯ ಟ್ಯೂಮರ್ ಎಷ್ಟು ಬದಲಾಗುತ್ತದೆ ಎಂಬುದನ್ನು ಮರುಪರೀಕ್ಷಿಸಲು ಇದು ಉಪಯುಕ್ತ. ಜೀನೋಮಿಕ್ ಫಲಿತಾಂಶಗಳನ್ನು ದಿನಗಳಲ್ಲಿ ನೀಡುವುದು ಸಹಜವಾಗಿ ಸರಿಯಾದ ಔಷಧ ತಕ್ಷಣ ಆಯ್ಕೆ ಮಾಡಲು ಸಹಾಯ ಮಾಡುತ್ತದೆ. ಈ ಎಲ್ಲ ಪ್ರಯತ್ನಗಳು ನ್ಯಾಷನಲ್ ಹೆಲ್ತ್ ಸರ್ವಿಸ್ ಅನ್ನು ಪ್ರಿಸಿಷನ್ ಒಂಕಾಲಜಿನಲ್ಲಿ ಮುಂಚೂಣಿಗೆ ತರುತ್ತಿವೆ. ಅಮೆರಿಕದ ಪ್ರತಿಕ್ರಿಯೆ: ನ್ಯಾಷನಲ್ ಹೆಲ್ತ್ ಸರ್ವಿಸ್ ತನ್ನ ರಾಷ್ಟ್ರಮಟ್ಟದ ಲಿಕ್ವಿಡ್ ಬಯಾಪ್ಸಿ ಯೋಜನೆಯನ್ನು ಎರಡು ಸಾವಿರ ಇಪ್ಪತ್ತೈದರ American Society of Clinical Oncology ಸಭೆಗೆ ಮುನ್ನವೇ ಘೋಷಿಸಿದ್ದರಿಂದ ಅದು ಜಾಗತಿಕ ಗಮನ ಸೆಳೆದಿದೆ. ಅಮೆರಿಕದ ವೈದ್ಯರು ಇದನ್ನು ವರ್ಲ್ಡ್ ಫಸ್ಟ್ ಎಂದು ಕರೆದು ಪ್ರಶಂಸಿಸಿದ್ದಾರೆ. GRAIL ಮತ್ತು ಕ್ವಾಡ್ರಂಟ್ ಹೆಲ್ತ್ನಂತಹ ಅಮೆರಿಕದ ಕಂಪನಿಗಳ ಜೊತೆಗೆ ನ್ಯಾಷನಲ್ ಹೆಲ್ತ್ ಸರ್ವಿಸ್ ಸಹಕಾರದ ಬಲದೊಂದಿಗೆ ಈ ಯೋಜನೆಗೆ ಜಾಗತಿಕ ತಾಕತ್ತು ಬಂದಿದೆ. ಅಮೆರಿಕದ ಜಾನ್ಸ್ ಹಾಪ್ಕಿನ್ಸ್ ಮತ್ತು American Association for Cancer Research ತರದ ಸಂಸ್ಥೆಗಳ ಅಧ್ಯಯನಗಳು ನ್ಯಾಷನಲ್ ಹೆಲ್ತ್ ಸರ್ವಿಸ್ ಟ್ರೀಟ್ಮೆಂಟ್ ಮಾದರಿಯನ್ನು ಪ್ರತಿಬಿಂಬಿಸುತ್ತಿವೆ. ಆದರೆ ಯೂನಿಫೈಡ್ ಯೋಜನೆಯು ಅಮೆರಿಕದ ವಿಕೇಂದ್ರೀಕೃತ ಆರೋಗ್ಯ ವ್ಯವಸ್ಥೆಗೆ ಮಾದರಿ ಆಗಿದೆ ಎಂದು ಕೆಲವು ತಜ್ಞರು ಒಪ್ಪಿದ್ದಾರೆ. ಆದರೆ ಮಾದರಿಯ ಮುಂಚಿತ ಪತ್ತೆ ಪರೀಕ್ಷೆಗಳ ಬಗ್ಗೆ ಕೆಲವು ಅಮೆರಿಕದ ತಜ್ಞರು ಎಚ್ಚರಿಕೆಯಿಂದ ಇದ್ದಾರೆ.
ಬ್ರಿಟಿಷ್ ಮೆಡಿಕಲ್ ಜರ್ನಲ್ ಎರಡು ಸಾವಿರ ಇಪ್ಪತ್ನಾಲ್ಕು ವರದಿಯು ರೋಗ ನಿರ್ಣಯ ಮತ್ತು ತಪ್ಪು ಧನಾತ್ಮಕ ಬಗ್ಗೆ ಎಚ್ಚರಿಕೆಯನ್ನು ಉಲ್ಲೇಖಿಸಿತು. ನ್ಯಾಷನಲ್ ಹೆಲ್ತ್ ಸರ್ವಿಸ್ ಸಹ ಅಂತಿಮ ಡೇಟಾ ಬರಲಿಲ್ಲದವರೆಗೆ ರೋಲ್ಔಟ್ ಕೈಗೊಳ್ಳದ ನಿರ್ಧಾರವನ್ನು ಹೆಚ್ಚು ಜವಾಬ್ದಾರಿಯುತವೆಂದು ಮೆಚ್ಚುಗೆ ಪಡೆದಿದೆ. ಅಂತಿಮವಾಗಿ, ನ್ಯಾಷನಲ್ ಹೆಲ್ತ್ ಸರ್ವಿಸ್ ಮೂಲಕ ಪ್ರಾರಂಭವಾದ ಲಿಕ್ವಿಡ್ ಬಯಾಪ್ಸಿ ಕಾರ್ಯಕ್ರಮಗಳು ಈಗ ಜಾಗತಿಕ ಆರೋಗ್ಯ ನೀತಿಗೆ ಹೊಸ ದಿಕ್ಕು ತೋರಿಸುತ್ತಿವೆ. ಇವು ನೂತನ ಔಷಧಗಳನ್ನು ವೇಗವಾಗಿ ತಲುಪಿಸುತ್ತಿವೆ, ಅನಗತ್ಯ ಶಸ್ತ್ರಚಿಕಿತ್ಸೆಗಳನ್ನು ತಪ್ಪಿಸುತ್ತಿವೆ, ನಿಖರ ಚಿಕಿತ್ಸೆ ನೀಡುತ್ತಿವೆ ಮತ್ತು ಅನೇಕ ಜೀವಗಳನ್ನು ಉಳಿಸುತ್ತಿವೆ. ಇದು ಇಡೀ ಜಾಗತಿಕ ಕ್ಯಾನ್ಸರ್ ಆರೈಕೆಯ ಪಠ್ಯವನ್ನೇ ಬದಲಾಯಿಸುತ್ತಿರುವ ಯುಗ.